ದೇವ ಪರಮೇಶ್ವರ ಏನಪ್ಪ ಲೀಲೆ ಪ್ರತಿದಿನ ಚಾಚಿ ತಪ್ಪದೆ ಮಡಿಯಿಂದ ಹಾಗೂ ಮನಸ್ಸಿಚ್ಚೆಯಿಂದ ಬೇಡ್ಕೊತಾ ಇದ್ದೀನಪ್ಪ ಭಕ್ತಿಯಿಂದ ಪೂರ್ಣ ಮನಸ್ಸಿಂದ ಇದ್ದೀನಿ ಏನು ಬೇಡ್ಕೊತಾ ಇದ್ದೀನಿ ಅಂದರೆ ನನಗೆ ಮದುವೆ ಆಗಿ ಎಂಟು ವರ್ಷ ಆಯಿತು ನನಗೆ ಮಕ್ಕಳಿಲ್ಲ ಅನ್ನೋ ಕೊರತೆ ನನ್ನನ್ನು ಸುಡ್ತಾ ಇದೆ ನನ್ನ ಗರ್ಭದಲ್ಲಿ ಒಂದೇ ಒಂದು ಪುಟ್ಟು ಮಗುವನ್ನು ದೇವ ಏನಮ್ಮ ಯಜಮಾನಿ ಗಂಧದ ಕಡ್ಡಿ ಸುವಾಸನೆ ಆವರಣದಲ್ಲೆಲ್ಲ ಬರ್ತಾ ಇದೆಯಲ್ಲ ಏನ್ ಸಮಾಚಾರ ಸಾಕು ಮಾಡಿ ಪೂಜೆ ಯಜಮಾನ ಹಾಗಾದ್ರೆ ಯಾವಾಗ ಮಾಡೋಣ ಶ್ರೀಮತಿ ಅವ್ರೆ ಅಯ್ಯೋ ಏನ್ರಿ ಮಾಡ್ತಾ ಇದೀರಾ ನೀವು ಪೂಜೆ ಮಾಡ್ತಾ ಇಲ್ವಾ ನಿಮ್ಗೆ ಅಯ್ಯೋ ಮಾರಾಯ್ತಿ ನಾನು ಹಾಗಲ್ಲ ಹೇಳಿದ್ದು ತಮಾಷೆ ಯಾವಾಗ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದ್ದು ನಾನು ನೀವು ತುಂಬಾ ಪೋಲಿ ಆಗೋಗಿದ್ದೀರಾ ರೀ ಏನು ಶ್ರೀಮತಿ ಇವತ್ತು ನಿನ್ನ ಕಣ್ಣಲ್ಲಿ ನೀರು ಕಾಣ್ತಾ ಇದೆಯಲ್ಲ ಹಾಗೇನಿಲ್ಲ ರೀ ಕಣ್ಣಲ್ಲಿ ಏನೋ ಬಿದ್ದ ಹಾಗಾಗಿದೆ ಅಷ್ಟೇ ಏನು ಪೂರ್ಣಿಮಾ ಮದುವೆಯಾಗಿ ಎಂಟು ವರ್ಷ ಆಯ್ತು ನಿನ್ನ ಮನಸ್ಸಿನಲ್ಲಿ ಯಾವ ಜ್ವಾಲೆ ಕುದಿತ ಇದೆ ಅಂತ ನನಗೆ ಗೊತ್ತು ನೋಡ್ರಿ ದೇವರ ಮಹಿಮೆ ಎಂತೆಂಥವ್ರಿಗೂ ಪ್ರೀತಿ ಮಾಡಿ ಮೋಸ ಮಾಡಿ ಗರ್ಭಿಣಿಯಾಗಿ ಕಷ್ಟಲೆಲ್ಲ ಮಕ್ಕಳನ್ನ ಬಿಸಾಕಿ ಹೋಗೋರಿಗೆ ದೇವ್ರ ಮಕ್ಕಳನ್ನ ಕೊಡ್ತಾನೆ ಪಾಪೆಗಳಿಗೆಲ್ಲ ಮಕ್ಕಳನ್ನ ಕೊಡ್ತಾನೆ ನಾನಿಷ್ಟು ಇದ್ದು ಪೂಜೆ ಪುನಸ್ಕಾರ ಮಾಡ್ತಾ ಇದ್ರೆ ನಮಗೆ ಮಕ್ಕಳು ಕೊಟ್ಟಿಲ್ಲ ಯಾಕೆ ಹೀಗೆ ಮಾಡ್ತಾ ಇದ್ದಾನೆ ದೇವರು ದೇವ್ರ ಬಗ್ಗೆ ಅಷ್ಟು ಹಗುರಾಗಿ ಮಾತಾಡ್ಬೇಡ ಕಣೇ ನಿಮಗೂ ಕೂಡ ನಿನ್ನ ಸಂಕ ಅರ್ಥ ಆಗತ್ತೆ ನಾನು ಕೂಡ ದಾರಿಯಲ್ಲಿ ಹೋಗುವಾಗ ಸಣ್ಣ ಮಕ್ಕಳು ಕಂಡ್ರೆ ನನ್ನ ಮನಸ್ಸಿಗೂ ನೋವಾಗತ್ತೆ ಆ ದಯ್ಯವರು ಇದ್ದಾನೆ ನೀವು ಹೇಳ್ದಾಗೆ ಆಗಲಿ ಬಿಡಿ ನಡಿ ಆಂಟಿ ಹಾ ಪೂರ್ಣಿಮಾ ಒಂದು ವಿಷಯನೇ ಹೇಳೋದು ಮರ್ತೋಗಿದ್ದೆ ಇವತ್ತು ನಮ್ಮ ತಮ್ಮ ಓದಿ ಮುಗಿಸ್ಕೊಂಡು ಬೆಂಗಳೂರಿಂದ ಬರ್ತಾ ಇದ್ದಾನೆ ಹೌದಾ ನಮ್ಮ ಮೈದಾನ ಬರ್ತಾ ಇದ

ಅಣ್ಣ ಅತ್ತಿಗೆ ಬಾರಪ್ಪ ನೋಡು ನೀನ್ ಬರೋದು ಅಷ್ಟ್ ದೂರದಿಂದ ನೋಡಿ ನಿಮ್ಮ ಅತ್ತಿಗೆ ಅಲ್ಲಿ ನನಗೂ ನೋಡೋಣ ಅತ್ತಿಗೆ ಅಣ್ಣ ನೀವಿಬ್ರು ಇರುವಾಗ ನನ್ಗೇನು ಪ್ರತಿ ಕ್ಷಣ ಪ್ರತಿ ದಿನ ನನ್ಗೆ ಫೋನ್ ಮಾಡಿ ಯೋಗಕ್ಷಮ ವಿಚಾರಿಸುವ ನೀವಿರೋರ್ಗು ನನ್ಗೇನತ್ಗೆ ಏನಪ್ಪಾ ಅಂತ ಮುಗೀತು ಇಲ್ಲೇ ಎಲ್ಲರೂ ಅರ್ಜಿ ಹಾಕಿ ನೌಕರಿ ಬಾ ನೋಡಿ ಆತ್ಗೆ ಬರ್ತಿದ್ದಂಗೆ ಅಣ್ಣಾ ರೀ ಏನ್ರಿ ಈಗ ತಾನೇ ಬಂದಿದ್ದಾನೆ ಬಂದ್ ಕೂಡ್ಲೆ ನಿಂಗ್ ಸ್ಟಾರ್ಟ್ ಮಾಡ್ಕೊಂಡ್ರಾ ಅವ್ನ್ ಹೊಟ್ಟೆ ಹಸ್ಕೊಂಡ್ ಬಂದಿರ್ತಾನೆ ಊಟ ಮಾಡ್ಲಿ ಇರ್ರಿ ರಾಮ್ಮು ಊಟ ಮಾಡಿವಿ ನೀನು ಹೌದು ಅತ್ಗೆ ನಿಮ್ ಕೈಯಲ್ಲಿ ಊಟ ಮಾಡಿ ನನ್ದೆಷ್ಟೋ ದಿನಗಳಾಯ್ತು ಊಟ ಮಾಡಿ ನಾನು ಹೊಲಕ್ ಹೋಗ್ತೀನಿ ಹೊಲಕ್ಕೆ ಬರೀ ಕೈಯಲ್ಲಿ ಹೋಗ್ಬೇಡ ಶ್ರೀಕಾಂತು ಮದ್ವೆ ಮಾಡ್ಕೊಂಡಿದಾನೆ ಏನಾದ್ರು ತಗೊಂಡ್ ಹೋಗು ನಮ್ ಶ್ರೀಕಾಂತ್ ಮದ್ವೆ ಆಗಿದೆ ಯಾಕತ್ಗೆ ನನ್ಗೆ ಹೇಳಿಲ್ಲ ಸಾಮಿತಪ್ಪ ಹೇಳಕ್ ಆಗಿಲ್ಲ ಅಲ್ವೇನ್ರಿ ಹೌದು ರಮು ಅವ್ರಿಗೆ ನಾನೇ ಪಾಪ ರಪ್ಪನ್ಗೆ ಆಕ್ಸಿಡೆಂಟ್ ಆಗಿತ್ತು ನಾನೇ ಅವ್ರಿಗಿಬ್ಬರಿಗೆ ಕೈ ತೋರಿಸಿ ಅರ್ಜೆಂಟ್ ಅಲ್ಲಿ ಮದುವೆ ಮಾಡಿದೆ ಅಪ್ಪ ಹೋಗಿ ನೋಡ್ಕೊಂಬ ಹೌದಾ ಅದ್ಗೆ ಹಾಗಾದ್ರೆ ನಾನು ಬರಿ ಕೈಲಿ ಹೋಗಲ್ಲ ಅವ್ರಿಗೆ ಏನಾದ್ರು ತಗೊಂಡು ಹೋಗ್ತೀನಿ ಅಯ್ಯೋ ಬಾರಪ್ಪ ನಿಮ್ ಅಣ್ಣ ಮಾತಾಡ್ತಾ ಇದ್ರೆ ಮಾತಾಡ್ಕೊಂಡೇ ಇದ್ ಬಿಡ್ತಾರೆ ಬಾ ನೀ ಊಟ ಮಾಡಿವಿ ಲೇ ಲೇ ಪೂರ್ಣಿಮಾ ನನಗೂ ಕೂಡ ಹೊಟ್ಟೆ ಹಸ್ತಾ ಇದೆ ನಾನು ಬಿಟ್ಟು ದೇವ್ರೆ ಮಕ್ಕಳು ಇಲ್ಲದ ನಮಗೆ ನಮ್ಮ ತಮ್ಮ ಬಂದ ತಕ್ಷಣ ನನ್ನ ಹೆಂಡತಿ ಭಾಗದಲ್ಲಿ ಅದು ಎಷ್ಟು ಸಂತೋಷ ದೇವ್ರೆ ಇದೇ ಸಂತೋಷ ನಮ್ದು ಹಿಂಗೆ ಇಟ್ಟಿರಪ್ಪ ದೇವ್ರೆ ಈಗಿನ ಕಾಲದಲ್ಲಿ ಒಂದಾಗಿರೋ ಮನೆತನಕ್ಕಿಂತ ದೂರ ಆಗಿರೋ ಮನೆತನಗಳೇ ಜಾಸ್ತಿ ಅಂಥದ್ರಾಗ ನಮ್ಮೂರಿನ ದಾನ ಸೂರ ಕರ್ಣ ರಾಮ್ ಪ್ರಕಾಶ್ ಅವ್ರನ್ನ ಹೇಗಾದ್ರೂ ಮಾಡಿ ದೂರ ಮಾಡಬೇಕಲ್ಲ ನನಗೆ ಒಂದು ಮಾಡೋಕ್ಕಿಂತ ದೂರ ಮಾಡೋದ್ರಲ್ಲೇ ಮಜಾ ಜಾಸ್ತಿ ಏನ್ ಇದೆಯಲ್ಲ ಒಬ್ನೇ ಇದ್ ಗೌಡ ಯಾಕ್ರ ಅನ್ನ ಕೊಟ್ಟು ಕಾಪಾಡೋ ನನ್ನ ತನಿಗೆ ಏಕ ವಚಂದ ಮಾತಾಡ್ತೀಯ ಮುರಿಲಲ್ಲ ಲಸಕ್ಕು ಕೊಡ್ಲಾ ಕುಡ್ಬೋ ಲೇಟ ಈ ಮಗನ್ ಬಾಳ ಆಯ್ತಲ್ಲ ಹೇಗಾದ್ರೂ ಮಾಡಿ ನಮ್ಮ ಹುಡುಗರ್ನಿಗೆ ಹೇಳಿ ಒಂದು ಕತೆ ಮುಗಿಸ್ಬೇಕಲ್ಲ ಮದುವೆ ಆಗಿದಂತೆ ರುದ್ರಸ್ತಿನ ನಾಯಿಗಳು ಮನೆ ಕೂಡ ನೆರಳು ಬಿಡ್ಬಾರ್ದಂತ ನನ್ ಮದ್ವೆ ಕರೀಲಿಲ್ಲ ಕಲ್ಲ ಲೇ ರುದ್ರ ನಾನ್ ತಲೆ ಕೆಟ್ಟ ಬಾಳ ಉತ್ಸಳ ಮಗ ಇದಿಲ್ಲ ನಮ್ ಚಿಕ್ಕದಣಿಗ್ ಏನಾದ್ರು ಗೊತ್ತಾತಂದ್ರ ನಿನ್ ಸಿಗದಾಕಿ ಬಾವಿ ಹೋಗಿ ಲೇ ಕಾಂತ ಮಾತಿನಾಗ ಮಾತು ಬೆಳೆಸಿ ನನ್ನ ಪಿತ್ತ ನೆತ್ತಿಗೇರಿಸ್ಬೇಡಲಿ ನಾನೇ ಒಕ್ಕಿನ ಬಿಡು ಬಾಯ್ ಹೋಗಲಿ ಈ ನನ್ನ ಮಗನ ನಂಬೋದು ಭಾಳ ಕಷ್ಟ ಐತಿ ಯಾವುದಕ್ಕೆ ಈ ನನ್ನ ಮಗನ ಮೇಲೆ ಒಂದು ಕಣ್ಣಿಟ್ಟಿರ್ಬೇಕು ನಾನು ಈ ಊರಿನ ದೈನಿಕ ಪ್ರಕಾಶ್ ಅವರ ಏಕೈಕ ತಮ್ಮ ರಾಮು ಅಂತ ನನ್ನ ಹೆಸರು ಅಂದ ಹಾಗೆ ನಿಮ್ಮ ಹೆಸರು ನಾನು ಮೇಲ್ಮೈ ಒಬ್ಬಳೆ ಮಗಳು ಜಾನಕಿ ಅಂತ ಹೌದಾ ಜಾನಕಿ ಅವರೇ ನಿಮ್ಮ ಹೆಸರು ಬಹಳ ಚೆನ್ನಾಗಿದೆ ನಾನು ಇನ್ ಬರ್ತೀನಿ ಬೆಂಗಳೂರಿಂದ ಬಂದಿದ್ದೀನಿ ಹೊಲ ನೋಡಿದ್ರೆ ತುಂಬಾ ದಿನ ಆಯ್ತು ನಾನು ಇನ್ ಬರ್ತೀನಿ ಸಿ ಯು ಬಾ ಬಾಯ್ ಜಾನಕಿ ಅವರೇ ಏನ್ ಮರ್ಯಾದೆ ಕೊಟ್ಟು ಮಾತಾಡ್ತಾರೆ ಲೋ ನನ್ನ ರಾಮ ನಿನ್ನ ಮೇಲೆ ಶುರುವಾಯಿತು ನನ್ನ ಪ್ರೇಮ ಆದಷ್ಟು ಬೇಗ ತಿಳಿಸುವೆ ನಮ್ಮ ಅಪ್ಪನಿಗೆ ನನ್ನ ಪ್ರೇಮ ಒಪ್ಪಿಲ್ಲ ಅಂದ್ರೆ ಅವನಿಗೆ ಹಾಕುವ ನಾಮ ಎಂದೆಂದಿಗೂ ನನ್ನ ಹೃದಯಕ್ಕೆ ನೀನೇ ಶ್ರೀರಾಮ ಯಾವ ಲೋಕದಲ್ಲಿ ಇದೀರಾ ಯಾಕೆ ಏನಿಲ್ಲ ರೀ ನೀ ಜನಕಿ ಅಂತ ಖುಷಿ ಆಯಿತು ಅವರೇ ಇವರೇ ಅಂದಿಡಿ ಜನಕಿ ಅಂತಾನೆ ಕರೀತು ಅಷ್ಟೇನಾ ನನ್ಗೂ ಟೈಮ್ ಆಯ್ತು ಬರ್ತೀನಿ ಸಿ ಯು ಬಾಯ್ ಓಕೆ ರಾಮ್ ಬಾಯ್ ಹೋಗಿ ಬನ್ನಿ ದೇವ್ರೆ ಇವನೇ ನನ್ನ ಗಂಡ ಆಗಿ ಬರಲಿ ಅಂತ ಕೃಪೆ ಮಾಡಪ್ಪ ಕೆಲಸ ಮಾಡಲ್ಲಪ್ಪ ಏನು ಬೇಕಂಗ ಸಾಕ ಬರ್ರಿ ಸಾಕ ಬರ್ರಿ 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 ಎಷ್ಟು ದಿನ ಆಯ್ತು ನೋಡ್ರಿ ನೋಡಿ ಗೊತ್ತಾಗ್ಲಿ ಸರ್ ಏನ್ರಿ ಶ್ರೀಕಾಂತ್ ಅವ್ರಿ ಆರಾಮಾಗಿದ್ದೀರಾ ಆರಾಮಾಗಿದ್ದೇನ್ರಿ ಯಾವಾಗ ಬಂದ್ರಿ ಬೆಂಗಳೂರಿಂದ ನಿನ್ನೆ ಬೆಂಗಳೂರಿಂದ ಬಂದೆ ಏನ್ ಸಾಕ್ರೆ ನಾನು ನಿಮ್ಮ ಮನೆ ಆಳು ನೀವು ನನಗೆ ಮರ್ಯಾದೆ ಕೊಟ್ರೆ ಅಕ್ಕ ಪಕ್ಕ ಜನ ನೋಡಿದ್ರೆ ಏನ್ ಅನ್ಕಂತಾರೆ ನೋಡು ಶ್ರೀಕಾಂತ್ ನೀವು ನಮ್ಮ ಮನೆ ಹಾಳಾಗಿರ್ಬೋದು ಆದರೆ ನಾವು ಯಾವತ್ತೂ ನಿಮ್ಮನ್ನು ಆ ಥರ ನೋಡಿಲ್ಲ ನಿಮ್ಮಿಂದಲೇ ನಮ್ಮ ಹೊಲ ಬೆಳೆ ಇದೆಲ್ಲ ಬರ್ತಾ ಇರೋದು ನಿಮ್ಮಂತ ಪುಣ್ಯವಂತರು ಇರೋದ್ರಿಂದಲೇ ನಿಮ್ಮನ್ನು ಯಾವ ತರ ಏನಾದರೂ ಅನ್ಬೋದು ಅದಿರಲಿ ಶ್ರೀಕಾಂತ್ ಎಲ್ಲಿ ನಿಮ್ಮ ಶ್ರೀಮತಿಯವರು ಮದ್ವೆ ಆಗಿದೆಯಂತೆ ಏನು ನನ್ಗೆ ಹೇಳಿಲ್ಲ ಪರೀಕ್ಷೆ ಬಿಸಿ ಇದ್ರಿ ಅಂತ ಅಪ್ಪರು ಹೇಳಿದ್ರು ಅದಕ್ಕೆ ಮದುವೆ ಕರೆಯಾಗಲಿಲ್ಲ ಬಹಳ ದೊಡ್ಡ ಯಜಮಾನ್ ಬಂದ ನೀರ್ತರಮ್ಮ ತಗೊಳ್ರಿ ಯಜಮಾನ ನೀವು ಬಿಸಿಲಾಗಿನ್ ಬಂದಿರಿ ಹಸಿವಾಗಿರ್ಬೋದು ನಾ ಹೋಗಿ ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಂಡ್ ಬರ್ತೀನ್ರಿ ನಿನ್ನಮ್ಮ ಏನ ಸಿಕ್ಕಂತ ಮನೆಗೆ ಮಹಾಲಕ್ಷ್ಮಿನೇ ಕರ್ಕೊಂಡ್ ಬಂದಿದ್ಯಲಪ್ಪ ನಿಮ್ಮಿಬ್ರು ಜೋಡಿ ನೋಡ್ತಾ ಇದ್ರೆ ಆ ಶಿವನೇ ನಿಮ್ಮನ್ನ ಒಂದ್ ಮಾಡಿ ಭೂಮಿ ಕಳಿಸಿದಾನೆ ಅಂತ ಆ ತರ ಕಾಣ್ತಾ ಇದೆಯಪ್ಪ ನಿಮ್ಮ ಜೋಡಿ ಹೌದು ಯಜಮಾನ್ರೆ ತಂದೆ ತಾಯಿ ಇಲ್ದೇ ಇರೋ ನಮ್ಮ ಅಗ್ರಿಗೂ ಮಾಡಿಸಿದ್ರು ಅಪ್ಪಾಜಿ ಅವರು ನಾವೆಷ್ಟೇ ದುಡಿದ್ರು ಅವ್ರ ಋಣ ತೀರ್ಸಕ್ ಆಗಲ್ರಿ ಇಂತ ದೊಡ್ಡ ಮಾತು ಹೇಳಿದೆ ಅಪ್ಪ ಹೌದ್ರಿ ಸಾವ್ಕಾರ್ರಿ ನಮ್ಮಂತವರಿಗೆ ನೀವೇ ನಿಜವಾದ ದೇವರು ಯಜಮಾನ್ರೆ ನಿಮ್ಮ ಅಂತವ್ರು ಇರೋವರೆಗೂ ನಮ್ಮಂತ ದುಡಿಯೋ ಕೈಗಳಿಗೆ ಯಾವತ್ತೂ ಮೋಸ ಇಲ್ಲ ಯಜಮಾನ್ರೆ ಶ್ರೀಕಾಂತ್ ಮತ್ತೆ ಮತ್ತೆ ಅನಾಥ ಎನ್ನುವ ಪದನ ಯೂಸ್ ಮಾಡ್ಬೇಡಿ ಯಾಕಂದರೆ ನಮ್ಮಲ್ಲಿ ಅನಾಥ ಎಂಬ ಈ ಒಂದು ಮನೋಭಾವನೆ ನಮ್ಮಲ್ಲಿಲ್ಲ ನೀವು ಕೂಡ ನಮಗೆ ಸ್ವಂತ ಮಕ್ಕಳಿದ್ದಾರೆ ಅನಾಥ ಎಂಬ ಚಿಂತನೆ ಮರೆತು ಬಿಡಮ್ಮ ಅಕ್ಕ ತಂಗಿ ಕಾಣದ ನಮ್ಗೆ ನೀನ ತಂಗಿಯಾಗಿದೆಯಾ ನೀನು ನನ್ನ ಸ್ವಂತ ತಂಗಿಯಾಗಿ ನೋಡ್ಕೊತೀನಿ ಇದೇನಮ್ಮ ನನ್ನ ಮುದ್ದು ತಂಗಿ ಮುಖದಲ್ಲಿ ಕಣ್ಣೀರು ಕಣ್ಣೀರು ಹಾಕ್ಬೇಡ ಹಾಂ ನನ್ನ ಮುದ್ದು ತಂಗಿಗೆ ನಿಮ್ಮಿಬ್ಬರು ಮದುವೆಗೆ ಬರೋಕ್ಕಾಗಲಿಲ್ಲಲ್ಲ ಅದಕ್ಕೆ ಒಂದು ಹುಡುಗರೆ ತಂದಿದ್ದೀನಿ ಇದನ್ನು ಸ್ವೀಕರಿಸು ಹಾಗೆ ಇವತ್ತು ರಕ್ಷಾ ಬಂಧನ ಇದೆ ಈ ನನ್ನ ಇದು ಹಾಕಿ ಕಟ್ಟು ಅಣ್ಣ ನನಗೆ ತುಂಬಾ ಖುಷಿ ಆಗ್ತಿದೆ ಅಣ್ಣ ಸರಿ ಶ್ರೀಕಾಂತ್ ಇನ್ನು ಹೊರಡ್ತೀನಿ ಲೇಟ್ ಆಗುತ್ತೆ ನನ್ನ ಮುದ್ದು ತಂಗಿನ ಕರ್ಕೊಂಡು ಬೇಗ ಬಂದ್ಬಿಡು ಇನ್ನು ಮುಂದೆ ನಿನ್ನ ಜಾಗ ಇಲ್ಲೆಲ್ಲ ನಮ್ಮನೇಲಿರೋಣ ಒಟ್ಟಿಗೆ ಊಟ ಏನಿಲ್ಲ ಬಗ್ಗೆ ನೀವ್ ಮಾತಾಡಿದಲ್ಲ ಕೇಳಿಸಿಕೊಂಡೆ ದುರಾಂಕರದಲ್ಲಿ ಮೇರಿತಿರೋ ನಾನ್ ತಂದೆ ಮಗಳಾಗ ಈ ರಾಮ್ಗೆ ಜಾಣಕಿಯಾಗಿ ಒಳಗಿ ಬಿಡ್ತೀನಿ ಬರ್ತೀನಿ ಧನ್ಯಾರ ಧನ್ಯಾರ ಅದರೇನ್ರಿ ಮನೆಯ ತಾಯಿ ನಿಮ್ ಮಾತು ಕೇಳಿ ತುಂಬಾ ಖುಷಿ ಆಯ್ತು ನಿಮ್ಮ ಇಷ್ಟ ಶ್ರೀಮಂತಕ್ಕಿದ್ರು ನಿಮ್ಮ ಹೃದಯ ಅಂತ ಒಂದು ಮಾತು ಕೇಳಿ ಬಹಳ ಸ್ಥಿರಋಣಿ ತಾಯಿ ಇಲ್ಲಿ ಊಟ ಯಾರು ಬೆಳೆದ್ರು ಅಲ್ಲ ಯಾರು ಶ್ರೀಮಂತರಲ್ಲ ಅವ್ರವ್ರು ಮಾಡೋ ಮನಿಷ್ಠ ನಾವು ವಿಚಾರ ಆಗ್ತದೆ ಅಷ್ಟೇ ನಿಜವಾದ ಮಾತ್ರ ಹೇಳಿದ್ರು ತಾಯಿ ಹೊಸ ದನಿಯರನ್ನ ಕರೀದೆ ಏನ್ ಕಲ್ಲು ಬೆಳಗ್ಗೆ ಬೆಳಗ್ಗೆ ಬಂದಿದೆಯಲ್ಲ ಏನಾದ್ರೂ ಹಣ ಗಿಣ ಬೇಕಾಗಿತ್ತಾ ಏನು ಬೇಡ ನೋಡ್ರೆ ಬಿಟ್ಟೆ ಹಾಕೋಂತ ಬಂದಿವಿ ಏನು ಸಮಾಚಾರ ಚಾ ಕಲ್ಲಕ್ಕೆ ದನಿಯಾರ ಚಾ ಬ್ಯಾಡ್ರಿ ಈಗ ಕೊಡಕ್ಕೆ ಬಂದೆ ನಾನು ನಾನು ನಮ್ಮ ಮಗಳು ಡಿಸ್ಟಿಂಕ್ಷನ್ ಪಾಸ್ ಆಗಿದ್ರು ನಿಮ್ಮ ಸಹಾಯ ಸಹಕಾರದಿಂದ ಒಳ್ಳೆಯ ರ್ಯಾಂಕ್ ಬಂದಿದ್ದಳ ಅದಕ್ಕೆ ನಾನು ಸ್ವೀಟ್ ಕೊಟ್ಟು ಹೋಗೋಣ ಅಂತ ಬಂದಿದ್ದೀನಿ ಭಾಳ ಸಂತೋಷ ಆಯ್ತು ಕಲ್ಲು ಈಗಿನ ಕಾಲದಾಗ ಯಾರು ಓದ್ತಾರೆ ಹೇಳು ನೀವು ಓದ್ತಿದ್ದೀಯ ಅಂದ್ರೆ ಬಹಳ ಸಂತೋಷ ಅದು ನನಗೆ ಮುಂದೆ ಏನರೇ ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಸಹಾಯ ಬೇಕಂದ್ರೆ ಹೇಳು ನಾನು ಮಾಡ್ತೀನಿ ಸರಿನಾ ಪೂರ್ಣಿಮಾ ಕಲ್ಲುಗ ಸ್ವಲ್ಪ ಊಟ ಹಾಕಿ ಕಳಿಸು ಊಟ ಏನು ಗೌಡ್ರೆ ಊಟ ಮಾಡ್ಕೊಂಡ್ ಏನೋ ಒಂದ್ ವಿಷಯ ಹೇಳ್ಬೇಕಾಗಿತ್ತು ಹೌದಾ ಏನ್ ವಿಷಯ ಅದು ರುದ್ರನ ಮಗಳ ಜೊತೆಗೆ ನಿಮ್ ತಮ್ಮ ಅಂತೇಳಿ ಎಲ್ಲ ಊರ್ ಕಡೆ ತುಂಬಾ ಎಲ್ಲಾ ಹೇಳ್ತಾ ಇದಾರ ಸ್ವಲ್ಪ ಗಮನಿಸ್ರಲ್ಲ ಅವನ ಬಗ್ಗೆ ಹೌದಾ ನಾನು ಹೇಳ್ತೀನಿ ಹೇಳ್ತೀನಿ ಅದ್ಗೆ ಅದ್ಗೆ ಏನೋ ರಾಮು ನಿಂದು ಇದು ಹುಡುಗಾಟ ಕೈ ಬಿಡು ಊಟ ಮಾಡಿ ಮೊದಲು ಊಟ ಆಮೇಲೆ ಮಾಡೋರಂತೆ ಅದ್ಗೆ ಬನ್ನಿ ನಿಮ್ಗೆ ಒಂದು ಸರ್ಪ್ರೈಸ್ ತೋರಿಸ್ತೀನಿ ಇಲ್ಲೋಡಿ ಯಾರು ಇದು ಇಷ್ಟು ಲಕ್ಷಣ ಯಾರು ಈ ಇವಳು ಈ ನಿನ್ನ ಮುದ್ದು ಮೈದನನ್ನ ಮುದ್ದಿನ ಹೆಂಡತಿ ಅಂದ್ರೆ ನಿನ್ ತಂಗಿ ಹೌದಾ ಅದ್ಗೆ ಈ ಊರಿನ ರುದ್ರ ಇದಾರಲ್ಲ ಅವ್ರ ಮಗಳು ಜಾನಕಿ ಅಂತ ಇವಳೆ ಹೆಸರು ಏನಮ್ಮ ನಿಮ್ಮಪ್ಪ ಈ ಮದ್ವೆ ಮೊದಲೇ ಮೊದ್ಲೇ ನಾವು ನಾವಂದ್ರೆ ಆಗಲ್ಲ ರಾಮು ಫಸ್ಟ್ ಟೈಮ್ ಮನೆಗೆ ಬಂದಿದ್ದಾಳೆ ಅರ್ಜುನ ಒಪ್ತ ಕೊಟ್ಟು ಕಳ್ಸಿ ನಡಿ ಸರಿ ಹಾಗೆ ಅಂತ ಕಾಣಿಸುತ್ತೆ ಇದೇ ಸರಿಯಾದ ಸಮಯ ಏ ಪ್ರಕಾಶ ಎಷ್ಟು ದಿನ ಅಂತ ನೀವು ಅಣ್ಣ ಜೊತೆಲಿ ಇರ್ತೀರಾ ನಾನು ನೋಡ್ತೀನಿ ನನ್ನ ಮಗಳು ನಿನ್ನ ತಮ್ಮನಿಂದ ಬಿದ್ದಿರಳಂತ ಚೆನ್ನಾಗ್ ಗೊತ್ತು ಅವರಿಬ್ಬರನ್ನ ಒಂದು ಮಾಡಿ ನಿಮ್ಮ ಆಸ್ತಿಗೆಲ್ಲ ನಾನೇ ಒಡಿ ಹಾಕ್ತೀನಿ ಅದಕ್ಕೂ ಮೊದಲು ನೀನು ಮುದ್ದಾಗಿರೋ ಹೆಂಡ್ತಿನ ಸಲ ಅನುಭವಿಸ್ಲೇಬೇಕು ಬರೇ ಪುಣ್ಯ ಆಚೆ

ಏ ರುದ್ರ ಇಂತ ಕೆಟ್ಟ ಕೆಲಸ ಮಾಡ್ತಿದ್ದೀನಿ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ ಕಣ್ಣು ಅಪ್ಪಾಯಸ ಅಪ್ಪ ನನ್ನ ತಿಳಿಸ್ಬಿಡಿ ಬಿಡಿ ರಾಮ ಲಕ್ಷ್ಮಣ ಹತ್ರ ಇರೋ ನಿಮ್ಮ ಮನೆ ತನ್ನ ನೋಡಿ ಬಟ್ಟೆ ಖಾರ ಕಲ್ಸಿದಾಗ ಆಯ್ತು ಮಣ್ಪಿನ ಕೆಲಸ ಮಾಡಿದೀನಿ ದಯವಿಟ್ಟು ಕ್ಷಮೆ ಇರ್ಲಿ ಏ ರುದ್ರ ಇಂತ ಅಂತಂಬರ್ನ ಇಂತ ಇರುವಂತವ್ರ ಎಷ್ಟು ಮಣಿ ಹಾಳು ಮಾಡ್ತೀವೋ ಇದು ಮಣಿ ಅಲ್ಲ ಇದು ಕಾಂಜಿ ಪುಂಜಿ ಮಣಿತನ ಅಲ್ಲ ಇದು ಬಂಗಾರದಂತ ಮಣಿತನ ಇನ್ಮೇಲಾರು ಕರೆಕ್ಟ್ ಆಗಿ ತಿಳ್ಕೋ ಹುಚ್ಚ ಅಪ್ಪ ರೇ ನಾನ್ ತಪ್ಪಾಗಿದೆ ನನ್ ಮಗಳನ್ನ ನಿಮ್ಮ ಮಗನಿಗೆ ಮದುವೆ ಮಾಡ್ಕೊಳಿ ಆಯ್ತು ಮಾಡೋದು ಸಹಜ ಕಣ ರುದ್ರ ನನ್ನ ತಮ್ಮನೂ ಕೇಳ್ತೀನಿ ನನ್ನ ಮಗಳನ್ನೂ ಕೇಳ್ತೀನಿ ಏನ್ ಮಾಡೋಣ ಬಿಡು ಅಪ್ಪರ ಆ ಇವ್ರ ಪ್ರೀತಿ ಮಾಡೋದು ಇಲ್ಲಿ ಊರಿಗೆ ಗೊತ್ತಾಯ್ತಿ ಅಕ್ಕ ಪಕ್ಕ ಊರಿಗೆ ಮತ್ತ ಅಂಬಾರಿಗೆ ಅಷ್ಟೇ ಅಕ್ಕ ಅಂಬಾರಿಗು ಗೊತ್ತಾಯ್ತಿ ಹೌದಾ ಶ್ರೀಮತಿ ಅವ್ರೇ ಇಮ್ದೆಲ್ಲ ಒಪ್ಪಿಗಿದೆ ಅಂದ್ರೆ ನಂದೇನಿದೆ ನನ್ರೀ ನಿಮ್ದು ಮದುವೆ ಊಟ ಮಾಡೇ ಇದರ ಹೀಗೆ ಈ ಬಂಗಾರದ ಮನೆತನಕ್ಕೆ ಮುಂದೆ ರಾಮ್ ಜಾನಕಿ ಮದ್ವೆ ಆದ ಮೇಲೆ ಪ್ರಕಾಶ್ ಪೂರ್ಣಿಮಾಗೆ ಗಂಡು ಮಗು ಜನಿಸುತ್ತೆ ರಾಮ್ ಜಾನಕಿ ಅವರಿಗೂ ಮಗುವಾಗುತ್ತೆ ಹೀಗೆ ಬಂಗಾರದ ಮನೆತನ ಸಂತೋಷದ ಸಾಗರದಲ್ಲಿ ಒಗ್ಗಟ್ಟಾಗಿ ಸಾಗುತ್ತಿದೆ